ಸಾಮಾಜಿಕ ಗಲಭೆ, ವಾಟರ್ ಒಂದೇ ಸರ್ತಿ ವಾಟರ್ ಬಂದ್ರೆ ಆ ಮಗುವಿನ ಮೇಲೆ ಹಲ್ಲೆ ಮಾಡಿದ್ದಾರೆ. ಅದಕ್ಕೆ ನೀವು ಮೌನ ಮುರಿದಿದ್ದೀರಾ, ರೆಸ್ಪಾಂಡ್ ಮಾಡಿದ್ದೀರಾ? ಈ ಸಂದರ್ಭದಲ್ಲಿ ಸಿಕ್ಕಿದ್ದೀರಾ, ಕೇಳಿದ್ದಾರೆ.
ಸಿ, ವಾಟರ್ದು it is surprise actually. ನನಗೂ ಅಷ್ಟು ಗೊತ್ತಿರಲಿಲ್ಲ. ಈ ಥರ ಹೇಳಿದ್ರು. ಸೊ ಅವರೇ ಅವ್ರ ಮುಂದೆ ಮಾಡಬೇಕು ಅಂತ ಮಾಡಿದ್ರು.
Sir, camera face.
ನಾನು ಅದನ್ನೇ ಹೇಳ್ತಾ ಇದ್ದೆ, ಮಾಡೋದು ಮಾಡೋದು ಫೋಟೋ ಹಾಕೊಂಡು ಏನಕ್ಕೆ ಮಾಡಿದ್ರು. ಸೊ ಮಾಡಿರೋದು ನನಗೂ ಖುಷಿ.
ತಾಯಿ ಅದೇ ಆ ಮಗುಗೆ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ
ಸಿ, ನನಗೂ ಒಂದು ಹೆಣ್ಮಗು ಇದೆ. ಅದು ನೋಡಿದಾಗ 100% ಬೇಜಾರಾಯ್ತು. ನೀವು ಎಲ್ಲ ಯಾಕೆ ಬಿಸಿ
ಆಗ್ಬೇಕಲ್ಲ, ಸಿಕ್ಕಿದ್ದೀರಲ್ಲ ಸರ್, ಅವಾಗ ಬಯಸ್ಕೋಬೇಕು.
ಇಲ್ಲ, ಮಕ್ಕಳ ಮೇಲೆ ಮಕ್ಕಳ ಮೇಲೆ ನಾನು ಇದನ್ನು ಕಂಪ್ಲೇಂಟ್ ಅಂತ ಹೇಳಲ್ಲ, ಏನಿಲ್ಲ.
ಸ್ಪೋರ್ಟ್.
ಆ್ಯಕ್ಚುಲಿ ಯೂಶಲಿ ಮಕ್ಕಳು ಎಲ್ಲಿ ಬಿದ್ರು ಏನು ಮಾಡಿದ್ರು, ಯಾರು ಏನು ಮಾಡಿದ್ದು ಅಂದರೆ ಅಪ್ಪ ಅಂತಾರೆ, ಇಲ್ಲ ಅಮ್ಮ ಅಂತಾರೆ. ಅದು ನಾನು ಅಂದ್ಕೊಂಡೆ ಬೈ ಮಿಸ್ಟೇಕ್ ಇರ್ಬೋದು, ಏನೋ ಹೇಳ್ತಾ ಇರ್ಬೋದು ಅಂತ. ಬಟ್ ಮೈ ಮೇಲೆ ಮಾರ್ಕ್ಸ್ ಎಲ್ಲ ನೋಡಿದಾಗ I really felt bad actually. ಒಂದೆರಡು ದಿವಸ ಮನೆ, ನಮ್ಮ ಮನೆ ಎಲ್ಲರೂ ಅಪ್ಸೆಟ್ ಆಗಿದ್ರು. ಸೊ ಅದೇ ಆಮೇಲೆ ಏನೋ ಆಯ್ತು, ಓಕೆ.
ಏನ್ ಮಾಡ್ಬೇಕಂತ ಹೇಳಿ.
ಮೀಟ್ ಮಾಡಿದ್ರ ಸರ್ ಮಗುನ?
ಹೇಳಿ ಮೀಡಿಯಾದಲ್ಲಿ.